ಎಲ್ಲಿ ಹೊಡ್ಕೊಂಡು ಹೋಗಿದ್ದೀರಾ ಹಸುಗಳನ್ನ?
ದನ ಅಲ್ಲಿ ಮೇಯಕ್ ಬಿಡ್ತಾ ಇದ್ದೀವಿ.
ಹೌದಾ? ಎಷ್ಟೊತ್ತವರೆಗೂ ಬಿಡ್ತೀರಾ?
ಲೇಔಟು 5 ಗಂಟೆ ಗಂಟ ಬರ್ತವೆ, 5, 5:30ಗೆ ಅವೇ ಮೇಯ್ಕೊಂಡು.
5 ಗಂಟೆ ತನಕ. ಸರ್, ಆಚೆ ಮೇಯ್ದು ಒಳ್ಳೇದಾ, ಕಟಕ್ ಮೇಯ್ಸೋದು ಒಳ್ಳೇದಾ ನಿಮ್ಮ ಪ್ರಕಾರ?
ಲೇಔಟಲ್ಲಿ ಕಾಲು ಆಡ್ಬೇಕು ಸರ್, ಆದ್ರೆ ಪೇಪರ್ ದೃಷ್ಟಿಯಿಂದ ಬಿಡಕ್ಕಾಗಲ್ಲ ಅಷ್ಟೇ.
ಚೆನ್ನಾಗಿ. ಹಾಂ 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 ಕಸಗಳು ಹಾಕ್ತಾರಲ್ಲಿ ಪ್ಲಾಸ್ಟಿಕ್ ಪೇಪರೆಲ್ಲ.
ಫ್ರೀ ಏರಿಯಾ ಆದ್ಮೇಲೆ ಪೇಪರ್ಗಳು ತಿಂದ್ರೆ ದನ ಕರ ಬಾಳಿಕೆ ಬರಲ್ಲ.
ಹಾಂ ಹಾಂ
ಏನಿದ್ರು ಲೇಔಟ್ಗಳಿದ್ದು ಆಚೆ ಕಾಡಲ್ಲಿ ಮೇಯ್ಕೊಂಡು ಬಂದ್ರೆ ಚಂದ ದನ.
ಹ್ಞೂ ಹ್ಞೂ ನಿಜ. ಅವಾಗ ಇಷ್ಟ ಬಂದಿದ್ದು ಗಿಡ, ಗರ್ಕೆ ಎಲ್ಲ ತಿಂತವೆ.
ಹೌದು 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 ಹೌದು, ಸತ್ಯ ಸತ್ಯ ನಿಜ.
ಹಾಂ ಸರ್, ಎಷ್ಟು ಥರ ಮೇಯ್ಬೋದು ನಿಮ್ಮ ಪ್ರಕಾರ?
ಏನು
ಒಂದು ದನ ಆಚೆ ಬಿಟ್ಟಾಗ ಎಷ್ಟು ಥರ ಗಿಡ ಮೂಲಿಕೆ ಅಂದಾಜು ಮೇಯ್ಬೋದು ಅಂತ?
ಸರ್, ಕಾಡಲ್ಲಿ ಸಿಕ್ಕಿದ್ದೆಲ್ಲ ಅವಕ್ಕೆ ಇಷ್ಟ ಬಂದವೆಲ್ಲ ತಿಂತವೆ.
ಸಿಕ್ಕಿದೆಲ್ಲ. ಎಂತ ಕಹಿ ಇದ್ರೂ ತಿಂತವೆ.
ಅವಕ್ಕೆ ಏನು ಇಷ್ಟ ಇರ್ತವೋ ನಮಗೆ ಬೇಕು ಅನ್ಸೋದು ಅವು ತಿಂದೇ ತಿಂತವೆ.
ಹಾಂ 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 ಅಲ್ಲ, ಈ ಕಹಿ ಬರ್ತಾವಲ್ಲ ಬೇವು, ಕೆಲವೊಂದೆಲ್ಲ ಹಸುಗಳು ಈ ಮುಳ್ಗಿಡಗಳು ತಿಂತವೆ, ನೋಡಿದೀವಿ ಕೆಲವು ವಿಡಿಯೋಲ್ಲಿ.
ಹೌದು ಹೌದು, ತಿಂತವೆ. ಒಂದು ಬಾಯಿ ಆದ್ರೂ ತಿಂತವೆ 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 ತಿಂತವೆ.
ಹಾಂ, ಸಣ್ಣ ಸಣ್ಣ ಪುಟ್ಟದ್ದು.
ಮುಳ್ಳುಗಿಡ ತಿನ್ನಲ್ಲ. ಅವಕ್ಕೆ ಈ ಕೆಳಗಡೆ ಮುಟ್ಟಿನ ಮುನಿ ಅಂತಾರೆ, ಅದು ತಿಂತವೆ.
ಹಾಂ ಹಾಂ ಹೌದು.
ಹೆವಿ ಮುಳ್ಳು ಅಂತಿಂತವು ತಿನ್ನಲ್ಲ ರೀ, ಅವೆಲ್ಲ ತಿನ್ನಲ್ಲ.
ಹ್ಞೂ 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 ಸರ್, ಒಟ್ಟು ಎಷ್ಟು ಹಸು ಇದೆ ಈಗ ನಿಮ್ಮ ಹತ್ರ?
ಇವು ಮೂರು ಹಸುಗಳು ಅವು ನಮ್ಮ ಸ್ನೇಹಿತ ನವೀನ ನೋವು, ಇದು ನಮ್ಮ ಹುಡುಗರು ಮಡಿಕೊಂಡವ್ರೆ ಎಮ್ಮೆ.
ಹಾಂ ಹ್ಞೂ ಓಕೆ.
ಇಷ್ಟು ಕುಡಿ ಹಸುಗಳು ಆಚೆ ಬಿಡ್ತೀವಿ. ಹಿಂಗೆ ಓರಿ ಓರಿ 24 ಗಂಟೆ ಕಟ್ಟಿ 365 ದಿವಸನೂ ಕಟ್ಟು ಮೇಯಿಸ್ತೀವಿ ಓರಿಗಳು ಮಾತ್ರ.
ಇದೆಲ್ಲ ಎಲ್ಲ ಕಡೆ ಬಿದ್ದಿದೆಯಾ ಹಸುಗಳು? ಹ್ಞೂ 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 ಹೇಗೆ ಅನ್ಸುತ್ತೆ ಸರ್ ನಿಮ್ಗೆ ಇವಾಗ ಇಲ್ಲಿ ಬೆಂಗಳೂರು ಸಾಕ್ತಾ ಇರೋದು ಕಷ್ಟ ಆಗ್ತಾ ಇದೆಯಾ ಮೇಯ್ಸೋದು ಆಚೆ ಬಿಟ್ಟು ಹೇಗೆ?
ಸರ್, ಒಂದು ರೀತಿಲಿ ಹೇಳ್ಬೇಕು ಅಂದರೆ ಲೇಔಟ್ಗಳಿರೋ ಲೇಔಟ್ ಅಂದರೆ ಕಾಡಿರಬೇಕು, ಲೇಔಟ್ ಇರಬೇಕು, ಕಷ್ಟ ಏನೋ ಅನ್ಸಲ್ಲ.
ಹ್ಞೂ ಹ್ಞೂ
ಈ ಪೇಪರ್ ಇರೋ ತ್ಯಾಜ್ಯಗಳು ಹಾಕ್ತಾರಲ್ವಾ, ಈ ನಮ್ಮ ಜನ ಕೆಲವರು ತಿಳ್ಕೊಂಡು ಇದು ಮಾಡ್ತಾ ಇಲ್ಲ.
ಹೌದು
ತ್ಯಾಜ್ಯನೇ ದೊಡ್ಡ ಒಂದು ಕೆರೆಗಳೆಲ್ಲ ಹಾಳು ಮಾಡ್ತಾವ್ರೆ.
ಹೌದು ಹೌದು. ತ್ಯಾಜ್ಯ ವಿಲೇವಾರಿ ಸರಿಗೆ ಮಾಡ್ತಾ ಇಲ್ಲ.
ಹೌದೌದು, ಅದನ್ನೇ ಸರಿ ಇಲ್ಲ ಸರ್. ಯಾರೇ ಆಗಲಿ ನಮ್ಮ, ಯಾಕಂದರೆ ನಾಗರಿಕತೆನ ಕಲ್ತಿರ್ಬೇಕಾದ್ರೆ ಅದನ್ನ ಒಂದು ಚೀಲದಲ್ಲಿ ಹಾಕಿ ಒಂದು ಮನೆ ಮುಂದೆ ಅಲ್ಲೆಲ್ಲ ಖಾಲಿ ಜಾಗದಲ್ಲಿ ಸುಟ್ಬಿಟ್ರೆ ಆಗುತ್ತೆ ಸರ್.
ಹ್ಞೂ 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 ಹೌದು ಹೌದು. ಹಾಂ
ನೋಡಿ, ಹಿಂಗೆಲ್ಲ ತ್ಯಾಜ್ಯಗಳು ಹಾಕಿ ಲೇಔಟ್ಗಳೆಲ್ಲ ಹಾಳು ಮಾಡ್ತಾರೆ, ಪರಿಸರ ಎಲ್ಲ ಹಾಳು ಮಾಡ್ತಾರೆ.
ಹೌದು. ಹ್ಞೂ ನಿಜ. ಹೌದು, ಅದು ಗಾಳಿಗೆ ಎಲ್ಲ ಕಡೆ ಹಾರ್ಕೊಂಡು ಹೋಗ್ತವೆ.
ಅಂತ ಜನ ಉತ್ಪತ್ತಿ ಆಗೋರಿಲ್ಲ. ಏನೇ ಹೇಳಿ ಜನ ಮಾಡೋದೇ ಮಾಡ್ತಾರೆ.
ಹ್ಞೂ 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 ನಿಮ್ದು ಹಳೆ ಮನಸ್ಸಿದ್ದಾಗ ಸ್ವಲ್ಪ ದಿನ ದನಗಳು ಸತ್ತೋಯ್ತು ಅಂತ ಹೇಳಿದ್ರಿ ನೀವು, ಪ್ಲಾಸ್ಟಿಕ್ ಪೇಪರ್ ತಿಂದಿ ಎಲ್ಲ.
ಅದರಿಂದ ದನ ಕರುಗಳು ಭಾರಿ ತೊಂದರೆಗಳಾಯ್ತವೆ. ಹೌದು ಹೌದು, ಒಂದು 7-8 ದನ ಹೌದು ಪ್ಲಾಸ್ಟಿಕ್ ನನಗೆ ಗೊತ್ತಾಗ್ಲಿಲ್ಲ ಆಗ.
ಹಾಂ ಹಾಂ
ಅದಾದ ನಂತರ ಇಲ್ಲಿಗೆ ಬಂದ್ಬಿಟ್ಟೆ, 5 ವರ್ಷ ಆಯಿತು.
ಹಾಂ
ಈಗ ಇತ್ತೀಚೆಗೆ ಇದು ಬೆಳ್ಕೊಂಡು ಬಂದ್ಬಿಡ್ತು ಏರಿಯಾ, ಇನ್ನೇನು ಮಾಡೋಕ್ಕಲ್ಲ ಸರ್.
ಹೌದೌದು. ಸರ್, ಬೆಂಗಳೂರು ಒಂದೇ ಅಂತಲ್ಲ, ಎಲ್ಲ ನಗರಗಳಲ್ಲೂ ಇಡೀ ದೇಶದಲ್ಲೇ ಹಿಂಗೆ ಸಮಸ್ಯೆ ಇದೆ, ಕಸದ ಸಮಸ್ಯೆ.
ಹೌದು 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 ಸರ್, ಜನ ಕಲಿಬೇಕ್ರಿ.
ಅಂದರೆ ನಮ್ಮ ಜನಗಳು. ಹೌದು ಹೌದು,
ಎಲ್ಲ ಪೇಪರಲ್ಲಿ ಕಟ್ಟಿದ್ದೆ ತಂದಾಕ್ಬಿಡ್ತಾರೆ ಸರ್ ಬೇವರ್ಸಿಗಳು.
ನಿಜ.
ಏನ್ ಹೇಳಿ ದರಿದ್ರ ನನ್ನ ಮಕ್ಕಳು ಪೇಪರ್ಗಳಲ್ಲಿ ತರಕಾರಿ ಚಿಪ್ಪೆಯಿಂದ ತಲೆ ಕೂದ್ಲಿಂದ ಹೂವು ತಲೆಗೆ ಹಾಕೊಂತಾರಲ್ಲ, ಹೂವು ಪಿನ್ನು ಎಲ್ಲ ಸೇರಿದ್ರೆ ಪೇಪರಲ್ಲಿ ಕಟ್ಬಿಡ್ತಾರೆ.
ಹೌದೌದು ಹೌದು, ನಿಜ.
ಅನ್ನ ಸಾಂಬಾರುಗಳು, ಹೋಟ್ಲು ತಿಂಡಿಗಳೆಲ್ಲಾನು ಕಟ್ಟಿದ್ದೆ ತಂದು ಬಿಸಾಕ್ಬಿಡ್ತಾರೆ.
ಹ್ಞೂ
ಈ ಹಸುಗಳು ಗೊತ್ತಾಗಲ್ಲ, ನಮ್ಮಂತ ರೈತರುಗಳು ಬಿಟ್ಬಿಡ್ತಾರೆ, ಏನೋ ಆಚೆ ಮೇಯ್ತಾವಂತ.
ಹೌದೌದು, ನಿಜ ನಿಜ.
ಅವು ಬಾಯಿ ರುಚಿಗೆ ಸಿಹಿ ಉಪ್ಪು ಖಾರ ಇರ್ತಾವಲ್ವಾ, ಹಿಂಗೆ ಹಿಂಗೆ ಅಳ್ಳಾಡಿಸ್ತವೆ.
ಹ್ಞೂ ನಿಜ.
ಕೆಲವು ಪೇಪರ್ ಬರ್ಲಿಲ್ಲ ಲಕ್ ಅಂತ ತಿನ್ಕೊಂಡ್ಬಿಡ್ತವೆ.
ಹೌದು.
ತಿಂದಾಗ ಹೊಟ್ಟೆಲಿ ಸ್ಟಾಕ್ ಆಯ್ತಾ ಆಯ್ತಾ ದನ ಊತ ಬಂದ್ಬಿಟ್ಟು ದನ ಸತ್ತೋಯ್ತದೆ.
ಮೇನ್ ಜನಗಳಿಗೆ ಸ್ವಲ್ಪ ಬುದ್ಧಿ ಬರಬೇಕು ಮೇಯ್ನ್.
ಯಾರವೇ ಆಗ್ಲಿ ಏನೇ ಆಗ್ಲಿ ಜನ ಸರ್, ಜನ ಬುದ್ಧಿ ಕಲಿಬೇಕು. ಯಾಕಂದ್ರೆ ಎಲ್ಲಾ ಪ್ರಾಣಿಗಿನ್ನ ಮನುಷ್ಯ ಪ್ರಾಣಿ ಅನ್ನೋದು ದೊಡ್ಡ ಒಂದು ಚರಿತ್ರೆ ಇದೆ.
ನಿಜ.
ಇದ್ರೂ ಜನದಂತ ಕೆಟ್ಟ ನನ್ನ ಮಕ್ಕಳು ಜಗತ್ತಲ್ಲಿ ಯಾರು ಇಲ್ಲ.
ಹ್ಮ್ ಹ್ಮ್ ಹೌದೌದು, ಮನುಷ್ಯ.
ಎಲ್ಲಾ ಬುದ್ಧಿವಂತಿಕೆ ಇದ್ರೂ ಮೋಸದ ಕೆಲಸ ಮಾಡ್ತಾರೆ. ಪ್ರಕೃತಿ ವಿರೋಧವಾಗಿ ಎಲ್ಲ ಪ್ರತಿ ಚಟುವಟಿಕೆಗಳು ಮಾಡ್ತಾ ಇರೋದು ಜನನೇ ಮಾಡ್ತಾ ಇರೋದು, ನಮ್ಮ ನಾಗರಿಕತೆಯಲ್ಲೇ ಮಾಡ್ತಾ ಇರೋದು
ಹೌದು, ಯಾವ ಪ್ರಾಣಿಗಳು ಗಲೀಜು ಮಾಡಲ್ಲ, ಏನು ಮಾಡಲ್ಲ, ಮನುಷ್ಯ ಬಿಟ್ಟು.
ಸರ್. ಮನುಷ್ಯನೇ ಎಲ್ಲ ಹೊಲ್ಸ್ ಬುದ್ಧಿ, ಕೆಟ್ಟ ಬುದ್ಧಿ, ಹೊಟ್ಟೆಲಿ ಬೇಕಾದಷ್ಟು ರೋಮ್ ರೋಮಕ್ಕೆಲ್ಲ ವಿಷ ತುಂಬಿಕೊಂಡವನೆ.
ಹೌದು. ಹ್ಮ್ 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 ನಿಜ.
ಎಲ್ಲಾ ಪ್ರಾಣಿಗಳು ಏನೂ ಇಲ್ಲ. ಮನುಷ್ಯನಲ್ಲಿ ನಾನು ನಾನತ್ವ ಅನ್ನೋದು, ಕೆಟ್ಟತನ ಅನ್ನೋದು ಭಾರಿ ತುಂಬಿಟ್ಟದೆ.
ಹ್ಮ್
ಒಳಗಡೆ ಮೇಲ್ನೋಟಕ್ಕೆ ಮಾತ್ರ ಮಾತಾಡ್ತಾರೆ, ಗಂಟ್ಲಿಂದ ಈಚೆ ಒಳಗಡೆ ಎಲ್ಲ ಕೆಲವು ಜನಗಳು, ನಾನು ಅಷ್ಟೇ, ನನಗೂ ಸೇರೇನೆ ನಾನು ಹೇಳ್ತೀನಿ, ಕೆಲವೊಂದು ಕಿತಾಪತಿಗಳು ಬಿಟ್ಟು ಬಿಡ್ಬೇಕು ಸರ್.
ಹೌದು ಹೌದು, ನಿಜ. ನಾವು ಎಲ್ಲರೂ ಸೇರ್ಕೊಬೇಕು. ಹೌದು, ನಾವು ಎಷ್ಟೊಂದು ತಪ್ಪು ಮಾಡ್ತೀವಿ.
ಕೆಲವೊಂದು ನಮ್ಮಿಂದ ಒಳ್ಳೇದಾದ್ರೆ ಒಳ್ಳೆ ಕೆಲಸ ಮಾಡ್ಬೇಕು, ನಾವು ನಾಲ್ಕು ಜನಕ್ಕೆ ಒಳ್ಳೇದನ್ನ ಹೇಳ್ಕೊಡ್ಬೇಕು.
ಹ್ಮ್ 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 ಹೌದು.
ಆಗ್ಲಿಲ್ವಾ ಬಿಟ್ಟು ಬಿಡ್ಬೇಕು ಅವನ್ನೆಲ್ಲ. ಕೆಲವೊಂದು ಕಿತಾಪತಿ ಮಾತುಗಳು ಸರ್.
ಅಲ್ಲ, ಇವಾಗ ಆಚೆ ಬಿಟ್ಟಾಗ ಅದೇ ತಿಂತವೆ, ನಾವು ಅದನ್ನ ಹಾಲು ಕರಿತೀವಿ.
ಇವತ್ತು ಹೌದು ಸರ್, ಇವತ್ತು 100ಕ್ಕೆ 99 ಭಾಗ ಹಳ್ಳಿಲಿ ತಗೋಬೇಕು ದನ.
ಆ ಹಾಲು ಮೂಲಕ ನಮಗೂ ಕೆಟ್ಟದಕ್ಕೆ ಅಂಶಗಳು ಸೇರುತ್ತೆ ಬಾಡಿಗೆ.
ನಾವು ಅಷ್ಟೇ ಹಳ್ಳಿಲಿ ಹುಡ್ಕೆ ತಗೊಳ್ಳೋದು, ಬಟ್ ನಾವು ಕಟ್ಟೆ ಮೇಯಿಸ್ತೀವಿ.
ಹ್ಮ್ ಹ್ಮ್
ಆದ್ರೂ ಇದು ಲೇಔಟ್ ಇದನ್ನ ಸ್ವಲ್ಪ ದಿನ ಮೇಯಿಸ್ಬೋದು, ಇಲ್ಲೇನು ತೊಂದರೆ ಇಲ್ಲ.
ಹೌದು, ಇನ್ನೊಂದು 2-3 ವರ್ಷ ಮೇಯಿಸ್ಬೋದು.
ಮೇಯಿಸ್ಬೋದು. ಇಲ್ಲೂ ಮನೆಗಳಾಗೋದ ಸರ್, ಸುತ್ತಮುತ್ತ ಎಲ್ಲ ಕೆಂಪೇಗೌಡ ಲೇಔಟ್ ಇದು.
ಹ್ಮ್ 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 ಹೌದು
ಏನು ಮಾಡೋಕ್ಕಾಗಲ್ಲ ಸರ್, ನಾವೇನು ಯಾರಿಗೇನು ಇವತ್ತು ಹೇಳೋಂಥ ಸ್ಥಿತಿಲಿ ಇಲ್ಲ.
ಹೌದು
ಜನ ತುಂಬಾ ಫಾಸ್ಟಾಗಿ ಬೆಳೀತಾವ್ರೆ
ಸರ್. ಇವಾಗ ಹಳೆ ಕಾಲದಲ್ಲಿ ಜಾಸ್ತಿ ತಿಂಡಿ ಕೊಟ್ಟು ಬೆಳೆಸ್ತಾ ಇದ್ರ, ಇಲ್ಲ ಆಚೆ ಬಿಟ್ಟು ಮೇಯಿಸ್ತಾ ಇದ್ರ? ಜಾಸ್ತಿ ತಿಂಡಿಗಳು ಜಾಸ್ತಿ ಕೊಡ್ತಾ ಇದ್ರಾಗ?
ಸರ್. ಅವಾಗ ನಾವು ಕಂಡಿದ್ದ ಮಾತು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಅಲ್ಲಿ ಎತ್ತತ್ರ ಹೇಳ್ತೀನಿ ಬಿಡಿ.
ಸರ್, ಈ ಎಮ್ಮೆಗಳನ್ನ ಎಲ್ಲಿ ತಂದ್ರಿ ಸರ್ ನೀವು?
ಎಮ್ಮೆ ಸರ್ ನಮ್ಮ ಹುಡುಗ ನಂದೀಶ ಕೊಡೋದ ಇದು.
ಹ್ಮ್
ನಮ್ಮ ಪಕ್ಕ
ಯಾವ ತಳಿ ಇದೆ ಎಮ್ಮೆ?
ಇದು ಜಫ್ರಾಬಾದಿ ಮುರ್ರಾ ಎರಡು ಮಿಕ್ಸ್ ಇದೆ ಸರ್. ಪ್ಯೂರು ಜಫ್ರಾಬಾದಿ ಬರಲ್ಲ, ಜಫ್ರಾಬಾದಿಲೇ ಒಂಚೂರು ಕ್ರಾಸ್ ಅದೇ ಇದು
ಓಕೆ. ಜಫ್ರಾಬಾದಿ ಬಂದು ಮೇಯ್ನ್ ಯಾವ್ದು, ಹರಿಯಾಣದ ಬ್ರೀಡ್ ಅದು?
ಹಂಗಂತಾರೆ ಸರ್. ಇವತ್ತು ಕಾಡೆಮ್ಮೆ ಅಂದಿನ ಕಾಲದಲ್ಲಿ ಆಫ್ರಿಕಾ ಕಾಡುಗಳಲ್ಲಿ ಇವೆಲ್ಲ ಇರ್ತಾವಲ್ವಾ ಜಫ್ರಾಬಾದಿ ಕಾಡ್ಕೋಣಗಳು, ಅವು ಕ್ರಾಸಿಂಗ್ ಮಾಡಿಸಿ ಇವು ಎಮ್ಮೆಗಳು ತಳಿ ಉತ್ಪತ್ತಿ ಮಾಡೋರೆ ಅಂತಾರೆ.
ಹ್ಮ್ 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 ಹೌದು. ಹ್ಮ್
ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ಲ, ಗೊತ್ತಿಲ್ದಿದ್ದಿಲ್ಲ ನಾವು ಮಾತಾಡಲ್ಲ.
ಹ್ಮ್ ಹ್ಮ್ ಹೌದು.
ಬಟ್ ಅವು ಇರೋಂಥ ಸಿಚುವೇಶನ್, ಏಯ್ ಅಡೇಮ್ಮ, ಇರೋಂಥ ರೀತಿ ನೀತಿ ನೋಡಿದ್ರೆ ಅವು ಕಾಡೆಮ್ಮೆಗೆ ಕ್ರಾಸಿಂಗ್ ಆಗಿರೋವೆ ಅವು.
ಹ್ಮ್ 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 ಓಕೆ.
ಯಾವ ಜಫ್ರಾಬಾದಿ
ಹ್ಮ್ ಹೇಗೆ ಸರ್ ಅದರಲ್ಲಿ ಹಾಲಿನ ಗುಣ ಹೇಗೆ ಸರ್?
ಮುರ್ರಾ ಈ ಥರ ಬರಲ್ಲ,
ಹೇಗೆ ನಾವು ಹಸುಗೆ ಮತ್ತೆ ಎಮ್ಮೆಗೂ ಏನು ವ್ಯತ್ಯಾಸ ಇದೆ?
ಚೆನ್ನಾಗಿರುತ್ತೆ ಸರ್. ಸರ್ ಹಸುಲಿ ತಿಳಿ ಇರ್ತದೆ ಹಾಲು. ಎಮ್ಮೆ ಹಾಲು ಏನಕ್ಕಪ್ಪ ಅಂತಂದ್ರೆ ಶಕ್ತಿ, ಎನರ್ಜಿ, ಗಟ್ಟಿ, ಬೆಣ್ಣೆ ಅಂಶ ಚೆನ್ನಾಗಿ ಬರ್ತದೆ.
ಹ್ಮ್ ಗಟ್ಟಿ ಬರುತ್ತೆ. ಹಾಂ ಹಾಂ,
ಮತ್ತೆ ದನಕರ ಸಾಕೋರಿಗೆ ಎಮ್ಮೆ ಭಾರಿ ಒಳ್ಳೇದು ಸರ್ ಎಮ್ಮೆ.
ಒಳ್ಳೇದು. ಹ್ಮ್ ಹ್ಮ್ ಹ್ಮ್
ಆಮೇಲೆ ಶೀತದ ಮೈಯವ್ರಿಗೆ ಆಗಲ್ಲ, ಉಷ್ಣದ ಮೈಯವ್ರಿಗೆ ಮೊಸರು, ಮಜ್ಜಿಗೆ, ಹಾಲು, ಬೆಣ್ಣೆ, ತುಪ್ಪ ಎಲ್ಲ ಎಮ್ಮೆದ್ ಭಾರಿ ಒಳ್ಳೇದು
ಹೌದಾ? ಹ್ಮ್ ಹ್ಮ್ ನೀವು ಹಾಲನ್ನ ಯಾವುದಕ್ಕೆ ಉಪಯೋಗಿಸ್ತೀರಾ ಎಮ್ಮೆ ಹಾಲು?
ಸರ್. ನಾನು ಜಾಸ್ತಿ ಬರೋರಿಗೆ ಟೀ ಕಾಫಿ ಮನೆಗೆ, ಆಮೇಲೆ ಎತ್ತುಗಳಿಗೂ ಇದ್ಬಿಡ್ತೀನಿ ಸರ್.
ಹ್ಮ್ ಎತ್ತುಗಳಿಗೆ.
ನಾನೇನು ಒಂದು ತೊಟ್ಟು ಮಾರಲ್ಲ, ಯಾರಿಗೂ ಮಾರಕ್ಕೆ ಹೋಗಲ್ಲ.
ಹಾಂ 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 ಎತ್ತುಗಳಿಗೆ ತುಂಬ.
ಯಾರನ್ನ ಫ್ರೀಯಾಗಿ ಕೇಳಿದ್ರೆ ಅಕಸ್ಮಾತ್ ಅದಕ್ಕೆ ಇದಕ್ಕೆ ಬೇಕು ಅಂದರೆ ಕೊಡ್ತೀನಿ ಒಂದೊಂದು ಟೈಮ್.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ನಾನು ಸರ್, ನಾನು ಎಮ್ಮೆ ಕಡ್ದಾಗ್ಲಿಂದ, ನನ್ನ ಬುದ್ಧಿ ಬಂದಾಗ್ಲಿಂದ ನಾನು 1 ಲೀಟ್ರ್ ಯಾವನಿಗೂ ಮಾರಿಲ್ಲ ನಾನು ಹಾಲು.
ಹ್ಮ್ ಓಕೆ. ಆ ಎಮ್ಮೆ ಯಾವ್ದು ಸರ್ ಅದು?
ಅವ್ರು 100 ರೂಪಾಯಿ ಲೀಟ್ರ್ ಕೊಡ್ತೀನಿ ಅಂದ್ರೆ ನಾನು ಅದು ಲೋಕಲ್ಲೇ.
ಅದು ನಮ್ಮ ಲೋಕಲ್ ಎಮ್ಮೆನಾ ಅದು? ನಾಟಿ ಎಮ್ಮೆನಾ?
ನಮ್ಮ ಅದ್ರ ತಾಯಿ ನನ್ನ ಹತ್ರನೇ ಇತ್ತು, 13-14 ವರ್ಷ ಇತ್ತು.
ಕೊನೆದು. ಹಾಂ.
ಮೊನ್ನೆ ತೀರೋಯ್ತು, 6 ಸೂಲ್ ಕರುಗಳು ಹಾಕಿತ್ತು, ತೀರ್ಲಿಲ್ಲ, ಮೈ ಆಚೆ ಬಂದ್ಬಿಟ್ಟು ಎಡವಟ್ಟಾಯ್ತು, ಕೊಟ್ಬಿಟ್ಟೆ ಸರ್ ಯಾರೋ ಹಿಂಗೆ ಸ್ನೇಹಿತರಿಗೆ.
ಹ್ಮ್ ಹ್ಮ್ ಇದು ಹಸುಗಳು ಕೊಂಬುಗಳಿಗೆಲ್ಲ ಪೇಂಟ್ ಮಾಡಿದ್ದೀರಲ್ಲ, ಎಷ್ಟು ದಿವಸ ಆಯ್ತು ಮಾಡಿ?
ಅದೇ ಹಬ್ಬದಲ್ಲಿ ಮಾಡಿದ್ದು, ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬ.
ಸಂಕ್ರಾಂತಿ ಹಬ್ಬಕ್ಕೆ. ಹಾಂ, ಪ್ರತಿ ವರ್ಷ ಮಾಡ್ತೀರಾ?
ಹ್ಞೂ, ಪ್ರತಿ ವರ್ಷ.
ಹ್ಮ್ ಓಕೆ.
ನಮ್ಮ ಬಣ್ಣನೇ ರೆಡ್ಡು ಸರ್. ರೆಡ್ಡು ಅಂದರೆ ಡೇಂಜರ್ ಅಂತಾರೆ
ಯಾಕೆ ನಿಮ್ಮ ಮನೇಲಿ ನೀವು ಹಸುಗಳು ಎಮ್ಮೆಗಳು ಇಲ್ಲದೆ ಇರೋಕ್ಕಾಗಲ್ವಾ ನೀವು?
ಸರ್. ಇದು ಹೆಂಗೆ ಅಂತ ಅಂದರೆ ಜೀವನದಲ್ಲಿ ಈ ಅವ್ರ ಇವ್ರು ಮಾತಾಡ್ತಾರಂತ ನಾನು ಮಾತಾಡಲ್ಲ.
ಅಭ್ಯಾಸ ಆಗ್ಬಿಟ್ಟಿದೆ.
ಎಲ್ರಿಗೂ, ನಮ್ಮ ಎಲ್ಲಾ ರೈತರುಗಳಿಗೂ ಅಷ್ಟೇ, ಅವ್ನು ಯಾರೇ ಆಗಿರ್ಬೋದು, ನಮ್ಗೆ ಆಗೋರೇ ಆಗ್ಬೋದು, ಆಗದೇ ಇರುವಂಥ ಶತ್ರುಗಳೇ ಆಗಿರ್ಬೋದು, ಒಳ್ಳೆಯವರೇ ಆಗಿರ್ಬೋದು, ಎಂಥ ಕಡು ಬಡವನೇ ಆಗಿರ್ಬೋದು, ಅಗರ್ಭ ಶ್ರೀಮಂತ ಆಗಿರ್ಬೋದು, ರೈತಾಪಿ ವರ್ಗ ಅಂತ ಅಂದ್ರೆ ಹೈನುಗಾರಿಕೆ ಅಂದ್ರೆ ಅದರಲ್ಲೂ ನಮ್ಮ ಹಳ್ಳಿಕಾರ ದನ, ಮೊದಲು ನಾಟಿ ದನ ಅನ್ನೋರು ಈಗ ಹಳ್ಳಿಕಾರ ಅಂತ ಒಂದು ಬಿರುದು ಪಟ್ಟ ಬಂದಿದೆ.
ಹ್ಞೂ ಹ್ಞೂ ಹೌದು,
ಅದು ಹಳ್ಳಿಕಾರ ಅಂತ ಮಾತಾಡಿದ್ರೆ ತಪ್ಪಲ್ಲ, ಅದು 100ಕ್ಕೆ 100 ಮಾತು ಸತ್ಯದ ಮಾತದು.
ನಿಜ.
ನಮ್ಮ ಹಳ್ಳಿಕಾರ ದನ ಯಾರು ಕಟ್ಕೊಂಡವನೋ ಅದು ಏನೋ ಒಂದು ರೀತಿ ಅಟ್ರಾಕ್ಷನ್ ಸರ್.
ಹ್ಞೂ
ಎಲ್ಲ ಬಿಡ್ಬೋದು, ಎಲ್ಲ ಮರಿಬೋದು ಭೂಮಿ ಮೇಲೆ, ಎಲ್ಲ ಪ್ರತಿಯೊಂದು ಬೇಕಾದ್ರೆ ಆಸ್ತಿ ಕಳ್ಕೊಬೋದು, ಹಣ ಕಳ್ಕೊಬೋದು, ಹೆಂಡ್ರು ಮಕ್ಳು ಸತ್ತೋದ್ರು ಬೇಕಾದ್ರೆ ನೀನು ಅನ್ಸ್ಕೋ, ಏನೋ ಯಾವುದೋ ಒಂದೊಂದು ಟೈಮು ಜ್ಞಾಪಕ ಬರುತ್ತೆ ಅಷ್ಟೇನೆ.
ಹ್ಞೂ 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 ಹ್ಞೂ
ತಾಯಿ ತಂದೆನೇ ಆಗಲಿ, ಅಕ್ಕ ತಂಗಿನೇ ಆಗಲಿ, ಅಣ್ಣ ತಮ್ಮದಿರೇ ಆಗಲಿ, ಬಂಧು ಬಳಗ ಯಾರೇ ಸಾಯ್ಲಿ, ಆ ಕ್ಷಣ ಮರ್ಸ್ಬಿಡ್ತಾನೆ ದೇವರು ಒಂದು ವರ್ಷ 2 ವರ್ಷ ಆದ್ಮೇಲೆ.
ಹೌದು ಹೌದು, ನಿಜ. ಹ್ಞೂ
ಈ ಬಸವಣ್ಣ ಅನ್ನೋದು ಒಂದು ಇರ್ತದಲ್ವಾ, ಇದು ಭೂಮಿಲಿ ಹುಟ್ಟಿದ ವಸ್ತು ಅಲ್ಲ, ಇದು ದೇವಲೋಕದ ವಸ್ತು ಇದು, ಅರ್ಥ ಮಾಡ್ಕೊಳ್ಳಿ.
ಹ್ಞೂ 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 ನಿಜ,
ಹಂಗಾಗಿ ಇದು ಅಟ್ರಾಕ್ಷನ್ ಚಂದ. ಆಯುಷ್ ಕಮ್ಮಿ ಕೊಟ್ಟಿರ್ಬೋದು, ಬಟ್ ಮರೆಯೋಕ್ಕಾಗಲ್ಲ.
ಕರೆಕ್ಟ್. ಹಾಂ, ಓಕೆ. ಹ್ಞೂ ಹ್ಞೂ
ಮನುಷ್ಯನಿಗೆ ನೂರಾರು ವರ್ಷ ಆಯುಷ್ ಕೊಟ್ಟಿರ್ಬೋದು ದೇವರು, ಬಸವಣ್ಣನ ಕಮ್ಮಿ ಆಯುಷ್ ಕೊಟ್ಟಿರ್ಬೋದು, ಬಟ್ ಒಂದು ಹಸು ಪ್ರೀತಿಯಿಂದ ಸಾಕಿದೀವಿ ಅಂದ್ರೆ ಮನೆ ಮಕ್ಕಳಿಗಿನ್ನ ಹೆಚ್ಚು
ನಿಜ. ಹ್ಞೂ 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 ಬಟ್ ಇವಾಗ ಈ ನಡುವೆ ಸ್ವಲ್ಪ ಎಲ್ಲ ಸಿಟಿಗಳು ಜಾಸ್ತಿ ಆಗ್ಬಿಟ್ಟು ಕಮ್ಮಿ ಆಗ್ಬಿಟ್ರು ಸರ್. ಈಗ ರೈತರುಗಳಿಗೆ ಕಷ್ಟ ಆಗ್ತದೆ ಮೇಯ್ಸಕ್ಕೆ, ಸಿಟಿ ಸುತ್ತಮುತ್ತ.
ಸರ್. ರೈತರಿಗೆ ಅಂದಮೇಲೆ ನಾನೊಂದು ಮಾತು ಹೇಳ್ತೀನಿ ಕೇಳಿ, ನಾಗರಿಕತೆ ಜಾಸ್ತಿ ಬಂತು, ಇದ್ರಲ್ಲಿ ಆದಾಯ ಇಲ್ಲ ಅಂತ ಕೆಲವ್ರಿಗೆ ಹೊಟ್ಟೆ ಉರಿ.
ಹಾಂ, ಕಟಾಕ್ಬಿಟ್ಟು ಮೇಯ್ಸೋದು ಕಷ್ಟ ಆಗ್ತದೆ. ಹ್ಞೂ ಹ್ಞೂ
ಇವತ್ತು ದುಡ್ಡಿನಿಂದ ಬಿದ್ದವರೇ ಹೊರತು ಜನ ದುಡ್ಡಿದ್ದೊಂದು ಬೆಲೆ ಕೊಡ್ತಾವನೆ ಹೊರತು ರೈತನಿಗೆ ಆಗ್ಲಿ ದನಕರ ಸಾಕೋನ್ಗೆ ಆಗ್ಲಿ ಬೆಲೆ ಕೊಡ್ತಾ ಇಲ್ಲ.
ಹೌದು ಹೌದು. ಹಾಂ ಹ್ಞೂ
ಕಾರಣ ಇಷ್ಟೇ, ದುಡ್ಡು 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 ದುಡ್ಡಲ್ಲೇ ನನ್ನ ಮಕ್ಳಿಗೆ ಸುಡ್ತಾರೆ ಕೆಲವ್ರಿಗೆ, ದುರಾಂಕಾರದವ್ರಿಗೆ.
ಹೌದು, ನಿಜ ನಿಜ ನಿಜ.
ಅರ್ಥ ಮಾಡ್ಕೊಳ್ಳಿ, ತಗೊಳ್ಳೋದೇ ಭೂಮಿ ತಾಯಿ, ಭೂಮಿ ತಾಯಿಲಿ ಅನ್ನ ತಿನ್ನಬೇಕು.
ಹೌದೌದು
ಹೈನುಗಾರಿಕೆ ತಾಯಿ ಹಾಲು ಕೊಡ್ದಂಗೆ, ಎದೆ ಹಾಲು ಕೊಡ್ದಂಗೆ ತಾಯಿ ಹಾಲು ನಮ್ಮ ಹಳ್ಳಿ ಕಾರ್ದನದ್ದು.
ಹೌದು.
ಅರ್ಥ ಮಾಡ್ಕೊಳ್ಳಿ, ಇದನ್ನ ಯಾರು ಅರ್ಥ ಮಾಡ್ಕೊಂತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕಾಬಿಟ್ಟು ನೋಡ್ತಾವ್ರೆ, ತಾತ್ಪರ್ಯ ನೋಡ್ತಾವ್ರೆ. ಕೆಲವೊಂದು ಗೌರ್ಮೆಂಟ್ಗಳು ಸಹಕಾರ ಮಾಡ್ತಾ ಇಲ್ಲ ಇದಕ್ಕೆ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹೌದು, ನಿಜ. ಹೌದು ಸರ್. ಆಮೇಲೆ.
ಇದನ್ನ ನನ್ನಂತ ನಮ್ಮ